ಟ್ರಿಪ್ಗೂ ಪಂಚರು ಟೈರ್ ಹೊಡೆಯೋದು, ಪಂಚರು ಟೈರ್ ಹೊಡೆಯೋದು ಇದೇ ಆಗೋಯ್ತು. ಅದ್ರಾಗೂ ಚಾಸಿ ಟೈರ್ ಆಗಿರೋದ್ರಿಂದ ಹೊಡೆದೊಡ್ದು ಹೋಗ್ತಾ ಇದ್ದಾವೆ. ಕೇಲ್ ಕತಮ್, ನಾಟಕ್ ಬಂದ್. ಟಿಫನ್ ಹೊಟ್ಟೆಗೆ ಇಟ್ಟು ನೋಡ್ಕೊಳನ್ ಬಾಗುರು ಇದ್ದವೆ ಇವೆಲ್ಲ, ತಲೆ ಕೆಡಿಸ್ಕೊಂಬಾರ್ದು. ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ನಮ್ಮ ದರ್ಶನ್ ಬ್ರೋದು ಸ್ವಲ್ಪ ಅರ್ಜೆಂಟು ಮನೆಗೆ ಹೋಗ್ಬೇಕು. ಅವ್ರದ್ದೇನೋ ಸ್ವಲ್ಪ ಮೆಡಿಕಲ್ ಎಮರ್ಜೆನ್ಸಿ ಫ್ಯಾಮಿಲಿ ಅವ್ರಿಗೆ, ಹಂಗಾಗಿ ಅರ್ಜೆಂಟು ಊರಿಗೆ ಹೋಗ್ಲೇಬೇಕು ಅವರು. ಇದೇ ನೋಡಿ ಕೆಳಗಡೆ ಇರೋ ಬಟನು. ಈ ಟೈರ್ ಬಂದು ಒಂದು ಜೊತೆ 51,500. ಎಕ್ಸ್ಟ್ರಾ ಬಟನ್ ಬೇಕೇ ಬೇಕು ಅಂತಂದರೆ ಇವೇ ಟೈರ್ ಹಾಕ್ಸ್ತಾ ಇರೋದು. ನೋಡಿ, ಒಬ್ಬರೇ ಇದ್ರೆ ಈ ಥರ ಕಷ್ಟಪಟ್ಟು ಒಬ್ಬೊಬ್ಬರೇ ಮಾಡಬೇಕೆಲ್ಲ. ಇಬ್ಬರಿದ್ರೆ ಒಬ್ರು ಕೆಳಗಿಂದ ಎಳ್ಕೊಂಡ್ರೆ ಒಬ್ರು ತಳ್ಬಿಟ್ರೆ ಆರಾಮಾಗಿ ಹೋಗ್ಬಿಡುತ್ತೆ. ಒಬ್ಬರೇ ಇದ್ದಾಗ ಈ ಕಷ್ಟಗಳೆಲ್ಲ ತಪ್ಪಿದ್ದಲ್ಲ ನೋಡಿ ನಮಗೆ. ಯಾವಾಗಾರ ಟೈರ್ಗಳು ಬಂದು ಇಲ್ಲಿದೆ ನೋಡಿ, ಎರಡು ಇಲ್ಲಿ ಹಾಕೊಂಡಿದ್ದೀವಿ. ಇವಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡಬೇಕು, ಏನು ಎತ್ತ ಅಂತ ಆಮೇಲೆ ಹೇಳ್ತೀನಿ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡ್ದಂಗೆ ತುಮಕೂರು ಹತ್ತತ್ರ ಬಂದು ಒಂದು ಟೀ ಕುಡ್ಕೊಂಡು ಗಾಡಿ ಇಲ್ಲೇ ನಿಲ್ಸಿದ್ವಿ. ಇವಾಗ ಇಲ್ಲಿಂದನೇ ವ್ಲಾಗ್ ಕಂಟಿನ್ಯೂ. ದರ್ಶನ್ ಬ್ರೋ, ಹೋಗಿ ರೆಸ್ಟ್ ಮಾಡಿ.
ಓಕೆ.
ಮತ್ತೆ ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಡ್ಯೂಟಿ. ದರ್ಶನ್ ಬ್ರೋ ಗಾಡಿ ಓಡಿಸ್ಕೊಟ್ರು ಒಂದು 3 ಅವರು. ನಾನು ಒಂದು 2 ಅವರ್ ಮಲಗಿದ್ದೆ. ಆ್ಯಕ್ಚುಲಿ ವೇ ಬ್ರಿಡ್ಜು ಎಲ್ಲ ನಿಮ್ಗೆ ಗೊತ್ತಿದ್ದಂಗೆ ಜಾಸ್ತಿ ಬಂದ್ಬಿಟ್ಟು ಎಲ್ಲ ಎಡವಟ್ಟಾಗೋಯ್ತು ಇವತ್ತು. ನಿದ್ದೆನೂ ಅರ್ಧ ಕಾಳಾಗೋಯ್ತು. ಇಲ್ಲ ನನ್ನ ಲೆಕ್ಕಾಚಾರ ಇದ್ದಿದ್ದು ನಾನು 8-9 ಗಂಟೆವರೆಗೂ ಗಾಡಿ ಓಡ್ಸೋಣ. ಇಲ್ಲ ಅಂದಿದ್ರೆ ನನ್ನ ಲೆಕ್ಕಾಚಾರ ಇದ್ದಿದ್ದು ಒಂದು 8-9 ಗಂಟೆವರೆಗೂ ಮಲಗ್ಬಿಟ್ಟು ದರ್ಶನ್ ಬ್ರೋ ಸೀದಾ ಬಾರ್ಡ್ರ್ ಬಂಕ್ ಐತಲ್ಲ ಅಲ್ಲಿ ಕೊಡ್ತಾರೆ, ಆರಾಮಾಗಿ ಅಲ್ಲಿಂದ ಓಡಿಸ್ಕೊಂಡು ಹೋಗೋಣ ಅಂತ. ಬಟ್ ದರ್ಶನ್ ಬ್ರೋನೇ ಓಡಿಸ್ತೀನಿ ಅಂದರು. ಬಟ್ ನಂಗೆ ನಿದ್ದೆ ಬರಲ್ಲ, ಇನ್ನಾಗೋಯ್ತು. ಬೆಳಕಾದ ಮೇಲೆ ಎದ್ದ ತಕ್ಷಣ ಬೆಳಗಿನ ಜಾವ ಮುಗೀತು, ಅಲ್ಲಿಗೆ ನಿದ್ದೆ ಬರಲ್ಲ. 2 ಅವರ್ ನಿದ್ದೆ ಆಯ್ತು. 3:30ಗೆ ಮಲಗಿ 5:30ಗೆ ಬ್ರಿಡ್ಜ್ ಹತ್ರ ಎದ್ದಿದ್ದು ಸಾಕು. ಬನ್ನಿ, ನಿದ್ದೆ 2 ಅವರು, ನೈಟ್ 2 ಅವರ್ ಆಗಿತ್ತು, 4 ಅವರ್ ನಿದ್ದೆ ಸಾಕು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ನಾನ್ ಸ್ಟಾಪ್ ತುಮಕೂರು, ತುಮಕೂರಿಂದ ಸ್ವಲ್ಪ ದೂರ ಐತೆ. ತುಮಕೂರು ಬಿಟ್ಟರೆ ಕೊರಟಗೆರೆ, ಮಧುಗಿರಿ, ಮಡಕಶಿರ, ಮಡಕಶಿರೆಯಿಂದ ಡೈರೆಕ್ಟ್ ಪೆನ್ಗೊಂಡ, ಪೆನ್ಗೊಂಡೆಯಿಂದ ಹೈವೇ ಹತ್ಕೊಂಡು ಹೋಗ್ತಾ ಇರೋಣ. ಬನ್ನಿ ಇಲ್ಲಿಂದ ಬಿಡೋಣ. ಇವಾಗ ಇದೇ ಹೋಟ್ಲಲ್ಲೇ ಟೀ ಕುಡಿದು ಬಂದಿದ್ದು. ಅದ ಕ್ಯಾಂಟ್ರು ಬೇರೆ ನಿದ್ದೆಗಣ್ಣಾಗ ಬಿದ್ದೋಗೈತೆ ನೋಡಿ. ನಿದ್ದೆಗಣ್ಣಾಗ ಅದಕ್ಕೆ ಗಾಡಿ ಓಡಿಸ್ಬಾರ್ದು ಅನ್ನೋದು. ನಿದ್ದೆ ಬಂತು ಅಂದರೆ ದಯವಿಟ್ಟು ಯಾರೇ ಆಗಲಿ ಸೈಡ್ಗೆ ಹಾಕಿ ಮಲ್ಕೊಳ್ಳಿ. ನಾವೇ ನೋಡ್ತಿರಲ್ಲ, ಕಚ್ಚಾ ಮಾಲಿದ್ರೆ 2-2 ಅವರ್ ಮಲ್ಕೊಂಡು ಹೋಗ್ತೀವಿ, ಏನು ಮಾಡೋಕ್ಕಾಗಲ್ಲ. ನಿದ್ದೆ ಯಾವಾಗ ಹೆಂಗೆ ಯಾವ ಕ್ಷಣದಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕಣ್ಣು ಉರಿದ ತಕ್ಷಣ ಗಾಡಿ ಸೈಡ್ಗೆ ಹಾಕ್ರಿ ಫಸ್ಟು. ಮಧುಗಿರಿ ಎಲ್ಲ ಪಾಸ್ ಮಾಡಿ ಮುಂದೆ ಬಂದ್ವಿ. ಲೆಫ್ಟ್ ಸೈಡಲ್ಲಿ ಒಂದು ಟೀ ಕುಡ್ಕೊಂಬಂದ್ವಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬ ಅಣ್ಣ ಸಿಕ್ಕಿದ್ರು. ಬಾಯ್ ಅಣ್ಣ, ಸಿಗೋಣ ಮತ್ತೆ. ಬನ್ನಿ ಇಲ್ಲಿಂದ ಹೋಗೋಣ. ಅವ್ರ ಪಾಪ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಬಂದ್ರು, ಹಂಗಾಗಿ ಅವ್ರ ಜೊತೆಗೆ ಒಂದು ಟೀ ಕುಡ್ಕೊಂಡು ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀವಿ. ಏನು ಇನ್ನೊಂದು ಸ್ವಲ್ಪ ದೂರ ಐತೆ, ಹೆಚ್ಚು ಕಡಿಮೆ ಮಡಕಶಿರ ಬಂದು ಇನ್ನೊಂದು 10-15 ಕಿಲೋಮೀಟ್ರ್ ಇರಬೇಕಷ್ಟೇ. ನಾ ಪಾಪ 15 ಕಿಲೋಮೀಟ್ರಿಂದ ಯೂ ಟರ್ನ್ ಮಾಡ್ಕೊಂಡು ಓವರ್ಟೇಕ್ ಮಾಡ್ಕೊಂಡು ಬಂದಿದ್ರಂತೆ, ಸ್ವಲ್ಪ ಮೀಟ್ ಆಗೋಕ್ಕೋಸ್ಕರ. ಅಣ್ಣ ಬಾಯ್, ಸಿಗೋಣ ಮತ್ತೆ, ಬಾಯ್ ಬಾಯ್ ಬಾಯ್.
ಹೆಚ್ಚು ಕಮ್ಮಿ 15 ಕಿಲೋಮೀಟ್ರಿಂದ ಯೂ ಟರ್ನ್ ಮಾಡ್ಕೊಂಬಂದೆ ನಾವು. ಅಲ್ಲಿಂದ ನೀವು ಅಷ್ಟು ಜೋರಾಗಿ ಬಂದುಬಿಟ್ರಿ ಅಂದ್ರೆ. ಆ್ಯಕ್ಚುಲಿ ಇಲ್ಲಿ ಡೌನ್ ಇರೋದ್ರಿಂದ ನಾನು ಸ್ವಲ್ಪ 75-80 ಕೊಡ್ಕೊಂಬಂದೆ. ಮತ್ತು ಮತ್ತೆ ನಿಲ್ಲಿಸಿ ಮಾತಾಡಿಸ್ಕೊಂಡು ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇಲ್ಲಿಂದ ಇನ್ನು ಪಾವಗಡ 34 ಅಂದ್ರೆ ಮಡಕಶಿರ ಇನ್ನೇನು ಹತ್ತತ್ರ ಬಂದುಬಿಟ್ಟಿದ್ದೀವಿ. ಫೈನಲ್ ಆಗಿ ನಮ್ಮ ರೆಗ್ಯುಲರ್ ಬಂಕಿಗೆ ಬಂದಿದ್ದಾಯಿತು. ಪೆನ್ಗೋಡಾಗಿನ ಸ್ವಲ್ಪ ಹಿಂದೆ, ಮಡಕಶಿರ ಬಿಟ್ಟು ಮುಂದೆ. ಆ್ಯಕ್ಚುಲಿ ಇದು ಕರ್ನಾಟಕನೇ. ಗೂಗಲ್ ಮ್ಯಾಪಲ್ಲಿ ನಿಮ್ಗೆ ಆಮೇಲೆ ತೋರಿಸ್ತೀನಿ ಎಷ್ಟು ಇಲ್ಲಿ ಕರ್ನಾಟಕ ಸಿಗುತ್ತೆ ಅಂತ. ಸ್ವಲ್ಪ ಅಷ್ಟೇ ಸಿಗೋದು, ರೇಟ್ ಕಮ್ಮಿ ಆಗಿರೋದ್ರಿಂದ ಡೀಸೆಲ್ ಎರಡೆರಡು ಬಂಕ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಫುಲ್ ಮಾಡಿಸ್ಕೊಂಡು ಹೋಗ್ತವೆ. ನಾವು ಇಲ್ಲೇ ಫುಲ್ ಮಾಡಿಸ್ಕೊಂಡು ಹೋಗೋಣ ಬನ್ನಿ, ಫುಲ್ ಟ್ಯಾಂಕ್ ಡೀಸೆಲ್ ಹೊಡ್ಸ್ಕೊಂಡು. ಗಾಡಿಗೆ ಬಂದು ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸಿದಾಯ್ತು. 12,500 ಹಿಡಿಸ್ತು ಅಷ್ಟೇ. ಯಾಕಂದರೆ ಅಲ್ಲಿ 8,000 ನಮ್ಮ ದರ್ಶನ್ ಬ್ರೋ ಹಾಕ್ಸ್ಕೊಂಬಂದಿದ್ರು, ಹಂಗಾಗಿ ಫುಲ್ ಟ್ಯಾಂಕ್ ಆಗೋಯ್ತು. ಇವಾಗ ಇಲ್ಲಿ ಬಿಟ್ಟರೆ ಮಹಾರಾಷ್ಟ್ರದಲ್ಲಿ ಡೀಸೆಲ್ ಹಾಕ್ಸೋಣಂತೆ. ಬನ್ನಿ ಇವಾಗ ಹೋಗೋಣ. ದರ್ಶನ್ ಬ್ರೋ ಮಲಗಿದ್ದಾರೆ, ರೆಸ್ಟ್ ಆಗಲಿ ಅವ್ರಿಗೆ ಆರಾಮಾಗಿ. ನಾವೇ ಗಾಡಿ ಓಡಿಸ್ಕೊಂಡು ಹೋಗೋಣ, ಒಂದು ಮಧ್ಯಾಹ್ನದವರೆಗೂ ಓಡಿಸಿ ಕೊಡೋಣಂತೆ. ಆಂಧ್ರದಲ್ಲಿ ಹೋಗ್ತಾ ಇದ್ದೆ, ನಮ್ಮ ಸಬ್ಸ್ಕ್ರೈಬರ್ ಯಾರೋ ಕೈ ಹಾಕಿದ್ರು ಅಲ್ಲಿ ಬುಲೆರೋದವರು ಯೂ ಟರ್ನ್ ಮಾಡ್ಕೊಂಡು ಬರ್ತಾವ್ರೆ, ಅವ್ರನ್ನ ಮಾತಾಡಿಸ್ಕೊಂಡು ಹೋಗೋಣಂತೆ. ಈ ಕಡೆ ಹೋಗ್ತಾ ಇದ್ರು ಅವರು, ನಮ್ಮ ಗಾಡಿ ನೋಡೇ ಬಂದರು ರಿಟರ್ನು. ಮಾತಾಡ್ಸ್ಕೊಂಬರೋಣ ಬನ್ನಿ. ಅಣ್ಣ ಗಾಡಿ ಯೂ ಟರ್ನ್ ಮಾಡ್ಕೊಂಡು ಅಲ್ಲಿಂದ ಬಂದರು. ನಿಮ್ಮ ಹೆಸ್ರಣ್ಣ? ತುಮಕೂರ ನಿಮ್ಮದು? ಸರಿ ಅಣ್ಣ, ಸಿಗೋಣ, ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ 5 ನಿಮಿಷ ಆಯ್ತು ನಿಲ್ಲಿಸಿ. ಬಾಯ್ ಬಾಯ್ ಮಾಡಿ ಇಲ್ಲಿಂದ ಸೀದಾ ಹೋಗೋಣ. ಇಲ್ಲಿಂದ ಹೈವೇಗೆ ಹೋಗ್ಬಿಟ್ಟು ಎಲ್ಲ ಟಿಫನ್ ಮಾಡ್ಕೊಂಡು ಹೋಗೋಣ ಬನ್ನಿ. ಅವ್ರು ತೋರ್ಸೋ ಪ್ರೀತಿ ಮುಂದೆ ಏನೂ ಅಲ್ಲ ಗುರು. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಆಂಧ್ರದಲ್ಲಿ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಅವರೇ. ಬನ್ನಿ ಬನ್ನಿ ಹೋಗಿ. ಇಲ್ಲೇ ಸಿಕ್ಕಿದ್ರು ಅಣ್ಣ, ಬಾಯ್. ಮಾತಾಡ್ಸ್ಕೊಂಡು ಬಂದೆ. ಇಲ್ಲೇ ಲೋಕಲರ್ ಅಂತವರು, ಪೆನ್ಗೊಂಡ ಲೋಕಲರು. ಗ್ರಾಚಾರ ನಮ್ಮದು ಸರಿ ಇಲ್ಲ, ಇನ್ನೊಂದು ಟೈರ್ ಪಟಾಕಿ ಹೊಡೆದೈತೆ. ಬನ್ನಿ ತೋರಿಸ್ತೀನಿ ಹೆಂಗೆ ಹೊಡೆದೈತೆ ಅಂತ. ಯಾಕೋ ನಮ್ಮ ಟೈಮೇ ಸರಿ ಇಲ್ಲ ಗುರು ಈ ಡೆಲ್ಲಿ ಟ್ರಿಪ್ಪಿಂದು. ಟ್ರಿಪ್ಗೂ ಪಂಚರು ಟೈರ್ ಹೊಡೆಯೋದು, ಪಂಚರು ಟೈರ್ ಹೊಡೆಯೋದು ಇದೇ ಆಗೋಯ್ತು. ಅದ್ರಾಗೂ ಚಾಸಿ ಟೈರ್ ಆಗಿರೋದ್ರಿಂದ ಹೊಡೆದೊಡ್ದು ಹೋಗ್ತಾ ಇದ್ದಾವೆ. ಕೇಲ್ ಖತಮ್, ನಾಟಕ್ ಬಂದ್, ಏನೇನಿಲ್ಲ ಅದ್ರ ಜೀವ. ಇನ್ನೊಂದು ಸಮಸ್ಯೆ ಅಂದರೆ ಸ್ಟೆಪ್ನಿನೂ ಒಳಗಡೆ ಏರ್ ಬಂದೈತೆ, ಅದನ್ನ ಹಾಕೋಕ್ಕೂ ಆಗಲ್ಲ. ಇವಾಗ ಒಂದು ಜೊತೆ ಹೊಸ ಟೈರ್ ಹಾಕೊಂಡು ಹೋಗ್ಬೇಕಿಲ್ಲ ಅಷ್ಟೇ, ಇದು ಬಿಟ್ಟರೆ ಬೇರೆ ಆಪ್ಷನ್ ಏನೂ ಇಲ್ಲ. ಬಂಪರ್ ನೋಡಿ, ಇಲ್ಲಿದ್ದಿದ್ದು ಬಂಪರು ಇಲ್ಲೋಗಿ ಸಿಕ್ಕಂಡೈತೆ. ಒಂದೇ ಸರಿ ಲಾಸ್ಟ್ ಟೈಮ್ ಹೆಂಗೆ ಬ್ಲಾಸ್ಟ್ ಆಯಿತು ಹಂಗೆ ಬ್ಲಾಸ್ಟ್ ಆಯ್ತು ಇವಾಗೂ. ನೋಡಿ ಟೈರ್ ತುಕಡ ಬಂದು ಎಲ್ಲಿ ಬಿದ್ದೈತಿ ತುಂಡು. ಫುಲ್ ಫುಲ್ ಹೊಡೆದೋಗ್ಬಿಟ್ಟೈತೆ. ಏನು ಅಂದ್ರೆ ಏನಿಲ್ಲ, ಯಾವ ರೇಂಜಿಗೆ ಹೊಡೆದೋಗೈತೆ ಅಂದರೆ ನೋಡಿ ಇಲ್ಲಿ ಇದು ಬಂದು ಸ್ಟೀಲ್ ಬಂಪರ್ ಇದೇ ಒಂಥರ ಕಲರ್ ಶೇಡ್ ಆಗೈತೆ.
ಏನು ಮಾಡೋದು, ಏನು ಮಾಡೋಣ ಬ್ರೋ? ದರ್ಶನ್ ಬ್ರೋ,
ಏನ್ ಮಾಡಕ್ಕಾಗಲ್ಲ, ಹೋಗಿ ಹೊಸ ಟೈರ್ ತಗೊಂಡ್ಲೇಬೇಕು.
ಹೊಸ ಟೈರ್ ಇಲ್ಲಿಗೆ ತರಿಸ್ಬೇಕು, ಹೋಗೋಕ್ಕೂ ಆಗಲ್ಲ ಮುಂದೆ ಸಿಂಗಲ್ ವೀಲಾಗ ಎಲ್ಗೋ. ಸದ್ಯಕ್ಕೆ ಗಾಡಿ ಇಲ್ಲೇ ನಿಲ್ಸೋಣ, ಹೋಗೋಣ. ಇಲ್ಲೇ ಒಂದು ಹೋಟ್ಲ್ ಐತೆ, ಹೋಗಿ ಟಿಫನ್ ಗಿಫನ್ ಮಾಡ್ಕೊಂಬರೋಣ. 11:30 ಆದ್ರೆ ಇನ್ನು ಟಿಫನ್ ಕೂಡ ತಿಂದಿಲ್ಲ. ಏನು ಮಾಡಂಗಿಲ್ಲ, ಏನು ಟೆನ್ಷನ್ ತಗೊಳಂಗಿಲ್ಲ, ಕಾಮನ್ ಇವೆಲ್ಲ. ಗಾಡಿ ಇಟ್ಮೇಲೆ ಲಾಭ ನಷ್ಟ ಇದ್ದಿದ್ದೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ಬ್ರೋ ಬನ್ನಿ, ಟಿಫನ್ ಒಟ್ಟಾಗಿ ಇಟ್ಟು ನೋಡ್ಕೊಳನ್ ಬಾಗುರು ಇದ್ದವೇ ಇವೆಲ್ಲ, ತಲೆ ಕೆಡ್ಸ್ಕೊಂಬಾರ್ದು. ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ನಮ್ಮ ದರ್ಶನ್ ಬ್ರೋದು ಸ್ವಲ್ಪ ಅರ್ಜೆಂಟು ಮನೆಗೆ ಹೋಗ್ಬೇಕು. ಅವ್ರದ್ದೇನೋ ಸ್ವಲ್ಪ ಮೆಡಿಕಲ್ ಎಮರ್ಜೆನ್ಸಿ ಫ್ಯಾಮಿಲಿ ಅವ್ರಿಗೆ, ಹಂಗಾಗಿ ಅರ್ಜೆಂಟು ಊರಿಗೆ ಹೋಗ್ಲೇಬೇಕು ಅವರು. ಇವಾಗ ದರ್ಶನ್ ಬ್ರೋ ಊರಿಗೆ ಹೋಗ್ತಾ ಇದ್ದಾರೆ. ಮುಂದೆ ಏನಾಗುತ್ತೋ ಏನೋ ನಾನು ಹೇಳ್ತೀನಿ, ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಬ್ರೋ ಹುಷಾರಾಗಿ ಹೋಗಿ ಬನ್ನಿ ಮನೆಗೆ, ಟೆನ್ಷನ್ ತೊಗೊಂಬೇಡಿ, ಮನೆಗೆ ಹೋಗೋವರೆಗೂ ಆರಾಮಾಗಿ ಹೋಗಿ.
ಹೋಗ್ತೀನಿ, ಆಮೇಲೆ ಮತ್ತೆ ಬಂದೇ ಬರ್ತೀನಿ. ಆಮೇಲೆ
ಬರ್ತೀವಿ ಬರ್ರಿ bro, always welcome to you.
ಆಮೇಲೆ ಇಲ್ಲ, ಎಲ್ಲ ಹೇಳ್ತಾರಲ್ಲ, ನೀನೇ ಕಳ್ಸ್ಬಿಟ್ಟೆ ನೀನೇ ಕಳ್ಸ್ಬಿಟ್ಟೆ ಅಂತ ಹೇಳ್ಬಿಟ್ಟು.
ಅಯ್ಯೋ ಹೇಳೋರ್ಗೇನು ಬ್ರೋ ಸಾವಿರ ಮಾತಾಡ್ತಾರೆ, ನಮ್ಮ ಬಾಧೆಗಳು ನಮ್ಗೆ ಗೊತ್ತಿರ್ತವೆ ಇಲ್ಲಿ.
ಆ್ಯಕ್ಚುಲಿ ಮ್ಯಾಟ್ರ್ ಏನಪ್ಪ ಅಂದ್ರೆ, ಒಂದು ಸ್ವಲ್ಪ ಮೆಡಿಕಲ್ ಎಮರ್ಜೆನ್ಸಿ ಇದೆ, ಅದಕ್ಕೆ ಹೋಗ್ತಾ ಇದ್ರೆ ಮುಗಿಸ್ಕೊಂಡೆಲ್ಲ ಮತ್ತೆ ಬರ್ತೀನಿ ರಿಟರ್ನು.
ಅದೇ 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 ಬನ್ನಿ ಬ್ರೋ, ಹುಷಾರಾಗಿ ಹೋಗಿ ಬನ್ನಿ. ಬ್ಯಾಗ್ ಇಲ್ಲೇ ಇರಲಿ, ನೀವು ಬಟ್ಟೆ ಒಂದು ತೊಗೊಂಡೋಗಿರಿ, ಫೋನ್ ಮಾಡಿ, ಏನೋ ಒಂದು ಬಾಧೆ ಬಿದ್ಕೊಂಡು ಹೋಗ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಹುಷಾರಾಗಿ ಹೋಗಿ ಬಂದುಬಿಡಿ ನೀವು.
ಹ್ಞೂ ಹ್ಞೂ ಬಾಯ್ ಬ್ರೋ.
ಹಾಂ ಓಕೆ, ಹುಷಾರು, ಬಾಯ್. ನಾವಿವಾಗ ಏನೊಂದು ವ್ಯವಸ್ಥೆ ಮಾಡೋಣಂತೆ. ನಮ್ಮ ದರ್ಶನ್ ಬ್ರೋನ ಇದೇ ಬಸ್ಗೆ ಹತ್ಸಿ ಬಂದಿದ್ದಾಯಿತು. ಈ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ, ಡೈರೆಕ್ಟ್ ಬೆಂಗಳೂರು ಬಸ್ಸೇ ಅದು. ಅಂತೂ ಇಂತೂ 1-1.5 ಅವರು ಟೀ ಅಂಗಡಿ ಹತ್ರ ಮಾತಾಡಿ ಡಿಸ್ಕಷನ್ ಮಾಡಿ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಆಟೋದವ್ರ ನಂಬರ್ ಇಸ್ಕೊಂಡು ಆಟೋದವ್ರನ್ನ ಕರೆಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಧರ್ಮವರಂ ಅನ್ನೋ ಊರಿಗೆ ಹೋಗ್ತಾ ಇದೀವಿ. ಇಲ್ಲಿಂದ 15 ಕಿಲೋಮೀಟ್ರ್ ಐತೆ ಆ ಊರು, ಆಟೋದಲ್ಲೇ ಹೋಗ್ತಾ ಇದೀವಿ. ಧರ್ಮವರಂ ಬಂದು 15 ಕಿಲೋಮೀಟ್ರ್ ಇದೆ, ಅನಂತಪುರ ಬಂದು 30 ಕಿಲೋಮೀಟ್ರ್ ಇದೆ. ಅದೊಂದು ರೀಸನ್ಗೋಸ್ಕರ ಧರ್ಮವರಂಗೆ ಹೋಗೋಣ ಅಂತ. ನೋಡೋಣ ಅಲ್ಲಿ ಯಾವ ಟೈರ್ ಸಿಗ್ತಾವೋ ಅವೇ ಟೈರ್ ತೊಗೊಂಬರೋಣ, ನೋಡೋಣ ಬನ್ನಿ. ಫಸ್ಟು ಟೈರ್ ಅಂಗಡಿ ಹತ್ರ ಹೋಗಿ ಮತ್ತೆ ಸಿಗ್ತೀನಿ ನಿಮಗೆ. ನಮಗೆ ಓವರ್ಲೋಡ್ ಟೈರ್ ಬಂದು MRF ಕಂಪ್ನಿಲಿ ಸಿಗಲಿಲ್ಲ, ಹಂಗಾಗಿ ಅಪೋಲೋ JK ಇತ್ತು, ಹಂಗಾಗಿ ನಾವು ಅಪೋಲೋನೇ ಚೂಸ್ ಮಾಡಿದ್ವಿ. ಇದೇ ನೋಡಿ ಕೆಳಗಡೆ ಇರೋ ಬಟನು. ಈ ಟೈರ್ ಬಂದು ಒಂದು ಜೊತೆ 51,500. ಎಕ್ಸ್ಟ್ರಾ ಬಟನ್ ಬೇಕೇ ಬೇಕು ಅಂತಂದರೆ ಇವೇ ಟೈರ್ ಹಾಕ್ಸ್ತಾ ಇರೋದು. ಅಂತೂ ಇಂತೂ ಆಟೋಗೆ ಹಾಕಿದ್ದಾಯ್ತು. ಇವಾಗ ಆಟೋ ಎತ್ಕೊಂಡು ಹೋಗೋಣ ಬನ್ನಿ ಸೀದಾ ಗಾಡಿ ಹತ್ರ. ಫಸ್ಟು ನೋಡಿ ಟೈರ್ನ ಹಿಂದೆ ಹಾಕೊಂಡು ಕುತ್ಕೊಂಡಿದ್ದೀವಿ ಆಟೋದಲ್ಲಿ, ಮುಂದೆ ಆರಾಮಾಗಿ ಹೋಗ್ತಾ ಇದೀವಿ ಇಬ್ಬರೇ. ಒಬ್ಬನೇ ಇರೋದೊಂದು ಸಮಸ್ಯೆ ಇವತ್ತಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇಬ್ಬರಿದ್ದಿದ್ರೆ ಸ್ವಲ್ಪ ಕೆಲಸ ಬೇಗ ಆಗೋದು. ಹಂಗಂತ ಏನು ಹೋಪ್ ಕಳ್ಕೊಳಲ್ಲ, ನಾವು ಗಾಡಿ ಕಲ್ತಾಗಿಂದ ಒಬ್ಬರೇ ಓಡಿಸ್ತಾ ಇದ್ದೀವಿ, ಇತ್ತೀಚೆಗೆ ಇಬ್ಬಿಬ್ರು ಓಡಿಸ್ತಾ ಇರೋದು. ಒಬ್ಬರೇ ಎಷ್ಟೆಲ್ಲ ಮಾಡಿಲ್ಲ, ಇದೇನು ದೊಡ್ಡ ವಿಚಾರನೇ ಅಲ್ಲ ನಮಗೆ. ಟೈರ್ ತೊಗೊಂಡು ಗಾಡಿ ಹತ್ರ ಬಂದಿದ್ದಾಯಿತು. ಗಾಡಿಯಲ್ಲಿ ಪಂಚರ್ ಶಾಪ್ ಹತ್ರ ತಗೊಂಡೋಗಿ ಕೇಳಿದ್ದೀನಿ, ನಮ್ಮ ಗಾಡಿ ತಗೊಂಡು ಹೋಗೋಣ ಇವಾಗ. ಬೇಗ ಹೋಗಿ ಫಿಟ್ ಮಾಡ್ಸೋಣ. ಇಲ್ಲಿ ಒಂದು ಪಂಚರ್ ಅಂಗಡಿ ಇತ್ತು ಆ್ಯಕ್ಚುಲಿ, ಇಲ್ಲಿ ಮಿಷಿನ್ ಇಲ್ಲ ಇವ್ರ ಹತ್ರ, ಬಿಚ್ಚಾಕಕ್ಕೆ ಲೇಟ್ ಆಗುತ್ತೆ. 4 ಟೈರ್ ಬಿಚ್ಚಬೇಕು ಬ್ಯಾಕ್ ಸೈಡ್ ನಾವು. ಹಂಗಾಗಿ ಒಂದು ಅರ್ಧ ಕಿಲೋಮೀಟ್ರಾಗ ಇನ್ನೊಂದು ಪಂಚರ್ ಅಂಗಡಿ ಐತಂತ ಇವ್ರನ್ನ ಕೇಳಿದ್ರು, ಅದು ಮಿಷಿನ್ ಎಲ್ಲ ಐತಂತ ಅಲ್ಲಿಗೆ ಹೋಗ್ಬಿಡೋಣ, ಇಲ್ಲಿ ಬೇಡ. ಗಾಡಿ ಎತ್ಕೊಂಡು ಒಂದು ಅರ್ಧ ಕಿಲೋಮೀಟ್ರ್ ರಾಂಗ್ ರೂಟಲ್ಲೇ ಹೋಗ್ತಾ ಇದ್ದೀನಿ ಸ್ವಲ್ಪ ದೂರ. ಟೈರ್ ಸೌಂಡ್ ನೋಡಿ ಯಾವ ರೇಂಜಿಗೆ ಹೊಡಿತೈತೆ ಅಂತ, ಬಂದು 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 ಅದು ಬೀಮ್ಗೆ ಹೊಡಿತೈತೆ ಮೇಲ್ಗಡೆ.
ಆ್ಯಕ್ಚುಲಿ ಇವಾಗ ಇರೋದು ನನ್ಗೆ ಹಬ್ಬ. ನಾಲ್ಕು ಎರಡೂ ಕಡೆ ಜಾಕ್ ಐತಿ, ನಾಲ್ಕು ಟೈರ್ ಹೊರಗೆ ಹಾಕಿ ಒಳಗೆ ಹಾಕಬೇಕು. ಪಂಚರ್ ಅಂಗಡಿನ ಒಬ್ಬನೇ ಇರೋದು, ನಾನು ಒಬ್ಬನೇ. ಏನು ಮಾಡ್ತೀವೋ ಗೊತ್ತಿಲ್ಲ. ಬಟ್ಟೆ ಎಲ್ಲ ಫುಲ್ಲು ಮಣ್ಣಾಗಿ ಹೋಗ್ತದೆ, ಮಣ್ಣಾಗ ಉಲ್ಟಾಡಬೇಕು. ಹಂಗಾಗಿ ಪ್ಯಾಂಟ್ ಆಗಲ್ಲ, ಶಾರ್ಟ್ಸ್ ನಾನು ಹಾಕ್ಕೊಂಡು ಎಲ್ಲ ಕೆಲಸ ಮುಗ್ಸೋಣ. ಏನೂ ಮಾಡೋಂಗಿಲ್ಲ, ನೆವರ್ ಗಿವ್ ಅಪ್ ಅಷ್ಟೇ.
ಫಸ್ಟು ಸ್ಟೆಪ್ನಿ ಬೀಚ್ ಕೊಟ್ಬಿಡೋಣ ಅಂತ ಸ್ಟೆಪ್ನಿ ಬೀಚು ಹೊರಗಡೆ ಕೊಡ್ತಾ ಇದ್ದೀನಿ. ಇದಕ್ಕೆ ಹೊಸ ಟೈರ್ ಫಿಟ್ ಮಾಡಲಿ ಒಂದು, ಆಮೇಲೆ ಇನ್ನೊಂದು ಟೈರ್ ನೋಡ್ಕೊಂಡ್ರೆ ಆಗುತ್ತೆ ಅಂತ.
ನೋಡಿ ಇದು ಯಾವ ಥರ ಹೊಡೆದೋಗೈತೆ ಅಂತ, ಒಳಗಡೆ ಹೊಡೆದೋಗೈತೆ, ಹೊರಗಡೆ ಎಲ್ಲೇನಾಗಿಲ್ಲ. ಹೊರಗಡೆ ತೋರಿಸ್ತೀನಿ ನೋಡಿ ಅದೇ ಜಾಗದಲ್ಲಿ. ಏನಾರ ಕಾಣುತ್ತೆ ಸ್ವಲ್ಪ? ಏನಂದ್ರೆ ಏನು ಗೊತ್ತಾಗಲ್ಲ, ಟೈರ್ ಚೆನ್ನಾಗೈತೆ ಅನ್ಸುತ್ತೆ, ಬಟ್ ಒಳಗಡೆ ಹೊಡೆದೋಗೈತೆ. ಇದು ವೇಸ್ಟ್ ಇವಾಗ. ಎಷ್ಟು ಬಟನ್ ಐತೆ ನೋಡಿ, ಇದು ವೇಸ್ಟ್ ಇವಾಗ. ಇದು ಫುಲ್ ಹಿಂಗಾಯ್ತು ನೋಡ್ರಿ ಒಳಗೆ. ಸ್ಟೆಪ್ನೇ ಹಾಕಿ ಮಳೆ ಹೊಡೆದಿರೋದಕ್ಕೆ ಈ ಥರ ನೀರು ನಿಂತಿದೆ ಒಳಗೆ. ಜಾಕ್ಗಳು ಎತ್ತಿ ಟೈರ್ ಬಿಚ್ಚ ಅಷ್ಟೊತ್ತಿಗೆ ನೀರು ಕೈ ನೋಡಿ ನೋಡ್ರಿ. ಹೊಸ್ದಾಗ ಬರ್ರಿ ನೋಡ್ರಿ, ಹೊಸ್ದಾಗ ಯಾರನ್ನ ಡ್ರೈವಿಂಗ್ ಡಿಪಾರ್ಟ್ಮೆಂಟಿಗೆ ಬರಬೇಕು ಅಂದ್ಕೊಂಡ್ರೆ ಇವೆಲ್ಲ ನೋಡಿ ಕಲ್ತ್ಕೊಳ್ರಿ ಫಸ್ಟ್ಗೆನೆ. ಎಲ್ಲದಕ್ಕೂ ರೆಡಿ ಇದ್ರೆ ಮಾತ್ರ ಬರ್ರಿ, ಇಲ್ಲಾಂದರೆ ಬರಕ್ಕೆ ಹೋಗ್ಬೇಡ್ರಿ. ಸಕ್ಕ ಸುಸ್ತಾಗೋಯ್ತು ಇವತ್ತು. ಇನ್ನು ಪಿಕ್ಚರ್ ಅಭಿ ಬಾಕಿ, ಎರಡ ಪಿಕ್ಚರ್ ನಾಲ್ಕು ಕಡೆ ಎರಡು ಬಿಚ್ಚ ಹಾಕಬೇಕು, ಒಂದು ಎರಡನ್ನು ಫಿಟ್ ಮಾಡಿಸ್ಬೇಕು. ಯಾಕೋ ನಮ್ಮ ಟೈಮೇ ಸರಿ ಇಲ್ಲ ಗುರು. ಟೈರ್ ಫಿಟ್ ಮಾಡೋಣ ಅಂತ ಅಣ್ಣ ನೋಡಿದ್ರೆ ಆ ಅಣ್ಣಂದು ಇದ್ರೊಳಗೆ ಮಿಷಿನ್ ಒಳಗೆ ಡೀಸೆಲ್ ಖಾಲಿ ಆಗೈತೆ ನೋಡಿ. ಡೀಸೆಲ್ ತರಕ್ಕೆ ಹೋಗಿ ಅಣ್ಣ ಡೀಸೆಲ್ ತೊಗೊಂಬಂದ, ಡೀಸೆಲ್ ಹಾಕೊಂಡು ಇವಾಗ ಸ್ಟಾರ್ಟ್ ಮಾಡಬೇಕು. ನಮಗೆ ದರಿದ್ರನೋ, ನಮ್ಮ ಟೈಮೇ ಸರಿ ಇಲ್ವೋ ಯಾಕೋ ಒಂದು ಗೊತ್ತಾಗ್ತಾ ಇಲ್ಲ. ಡೀಸೆಲ್ ತಗೊಂಬಂದು ಇವಾಗ ಹಾಕಿ ಸ್ಟಾರ್ಟ್ ಮಾಡಿ ಏರ್ ಹಿಡಿಬೇಕು ಇದಕ್ಕೆ.
ಫಸ್ಟು ಒಂದು ಟೈರ್ನ ಸ್ಟೆಪ್ನಿಗೆ ಇವಾಗಲೇ ಏರಿಸ್ಬಿಡೋಣ, ಯಾಕಂದರೆ ಹೈಟ್ ಇದ್ದಂಗೆ ಆರಾಮಾಗಿ ಒಳಗಡೆ ಹಾಕ್ಬಿಟ್ರೆ ಟೆನ್ಷನ್ ಇರಲ್ಲ. ಮತ್ತೆ ಡೌನ್ ಆಯಿತು ಜಾಕ್ ಇಳಿಸಿದ್ಮೇಲೆ ಅಂದರೆ ಒಳಗಡೆ ತುರ್ಸೋದು ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ಇವಾಗಲೇ ನೋಡಿ, ಒಬ್ಬರೇ ಇದ್ರೆ ಈ ಥರ ಕಷ್ಟಪಟ್ಟು ಒಬ್ಬೊಬ್ಬರೇ ಮಾಡಬೇಕೆಲ್ಲ. ಇಬ್ರಿದ್ರೆ ಒಬ್ರು ಕೆಳಗಿಂದ ಎಳ್ಕೊಂಡ್ರೆ ಒಬ್ರು ತಳ್ಬಿಟ್ರೆ ಆರಾಮಾಗಿ ಹೋಗ್ಬಿಡುತ್ತೆ. ಒಬ್ಬರೇ ಇದ್ದಾಗ ಈ ಕಷ್ಟಗಳೆಲ್ಲ ತಪ್ಪಿದ್ದಲ್ಲ ನೋಡಿ ನಮಗೆ ಯಾವ ಥರ ತಳ್ತಾ ಇದ್ದೀನಿ ಕಷ್ಟಪಟ್ಟು, ಅದು ಹೋಗಂಗಿಲ್ಲ. ಇವಾಗ ಅಲ್ಲಿ ಇನ್ನೊಂದು ಟೈರು ರೆಡಿ ಆಗೈತೆ, ಏರಡ್ಬಿಟ್ಟು ಇಟ್ಟಿದ್ದಾರೆ, ಅದನ್ನ ತೊಗೊಂಬಂದು ಫಿಟ್ ಮಾಡೋಣ ಒಂದು ಟೈರ್ನ ಫಸ್ಟು. ಆಮೇಲೆ ಇನ್ನೊಂದು ಎರಡದ ಮೇಲೆ ತೊಗೊಂಬಂದು ಫಿಟ್ ಮಾಡಿದ್ರೆ ಆಗುತ್ತೆ. ಬೇಗ ಬೇಗ ಕೆಲಸ ಮುಗಿಸ್ಕೊಬೇಕು, ಟೈಮಿಂಗ್ ಮಾಲಿದು, ಹಂಗಾಗಿ ಬೇಗ ಮುಗಿಸ್ಕೊಂಡು ಬೇಗ ಹೋಗ್ಬೇಕು. ಎರಡು ಹೊಸ ಟೈರು ಫಿಟ್ ಮಾಡಿಸಿದಾಯ್ತು, ಮಿಷಿನಲ್ಲೇ ಟೈಟ್ ಮಾಡಿಸ್ಬಿಡ್ತೀನಿ. ನನ್ನ ಕೈಲಂತೂ ಆಗಲ್ಲ ಇವಾಗ ಮಾಡೋ ಪರಿಸ್ಥಿತಿಲಿ ನಾನಿಲ್ಲ. ನೋಡಿ ಯಾವ ಥರ ಕಾಣ್ತಾ ಇದ್ದಾವೆ ಟೈರ್ ಹೊಸದು ಅಂತ. ಹೆವಿ ಅಂದರೆ ಹೆವಿ ಇದಾವೆ, ಬಟನ್ ಮಾತ್ರ ಸಖತ್ತಾಗಿದಾವೆ ಟೈರು. ನಾನು ಇಂಥ ಒಳ್ಳೆ ಟೈರ್ ಸಿಗ್ತಾವಿಲ್ಲ ಅಂತ ಅಂದ್ಕೊಂಡ್ಲು ಇಲ್ಲ. ಯಾವ ಸಿಗುತ್ತೋ ತೊಗೊಂಬರ್ಬೇಕಂತ ಹೋದ್ವಿ, ಒಳ್ಳೆ ಟೈರೇ ಸಿಕ್ಕು ನಮಗೆ.
ಫೈನಲ್ ಆಗಿ ನಮ್ಮದು ಕೆಲಸ ಎಲ್ಲ ಇಲ್ಲ ಮುಗ್ದಿದ್ದಾಯ್ತು. ಲೆಫ್ಟ್ ಸೈಡ್ ಏನು ಮುಟ್ಸೇ ಇಲ್ಲ, ಯಾಕಂದರೆ ಎರಡು ಟೈರ್ ಲೆವೆಲ್ ಇರೋದ್ರಿಂದ ಓಡೋಷ್ಟು ದಿನ ಓಡಲಿ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಇದು ಯಾರು ಬಂದಿರೋ ಟೈರು ಇದು ಒಂದೇ ಲೆವೆಲ್ ಐತೆ, ಹಂಗಾಗಿ ಏನು ಸಮಸ್ಯೆ ಆಗ್ತಾ ಇಲ್ಲ. ಸುಮ್ಮನೆ ತೆಗ್ದು ಚೆನ್ನಾಗಿರೋದು ಹಾಕೋದು, ಮತ್ತೆ ಎರಡು ಲೆವೆಲ್ ಆಗ್ದಂಗೆ ಆಗೋದು ಯಾಕೆ ಸುಮ್ಮನೆ. ಹೆಂಗೋ ಓಡ್ತಾ ಇದೆ ಓಡಲಿ, ಇವು ಏನೋ ಆದಾಗ ನೋಡ್ಕೊಳ್ಳೋಣಂತೆ.
ಸ್ಟೆಪ್ನಿ ಚೆನ್ನಾಗಿರೋದೈತೆ, ಒರಿಜಿನಲ್ ಸ್ಟೆಪ್ನಿ. ಇವಾಗ ಬಟನ್ ಫುಲ್ ಐತದು, ಹಂಗಾಗಿ ಏನು ಟೆನ್ಷನ್ ಇಲ್ಲ, ಹೊಡೆದೋದ್ರೂ ಹಾಕೊಂಡು ಹೋಗ್ಬೋದು. ಇಷ್ಟೊಂದು ಸುಸ್ತಂತೂ ಯಾವತ್ತೂ ಆಗಿರಲಿಲ್ಲ ಗುರು. ಗಾಡಿಗೆ ಎಷ್ಟು ಟೈರ್ ಬಿಚ್ಚಿ ಹಾಕೋದು, ಎಷ್ಟು ರಿಸ್ಕ್ ತಗೊಂಡ್ರು ಇಷ್ಟೊಂದಾಗಿಲ್ಲ. ಬೆಳಗ್ಗೆಯಿಂದ ಟಿಫನ್ ಕೂಡ ಮಾಡಿಲ್ಲ. ದರ್ಶನ್ ಬ್ರೋನ್ ಇಬ್ಬರು ಸಹ 12 ಗಂಟೆಗೆ ಟಿಫನ್ ಮಾಡೋಣ ಅಂತ ಲೆಕ್ಕ ಹಾಕಿದ್ದು, ಬಟ್ ಏನೂ ಮಾಡೋಕ್ಕಾಗಲಿಲ್ಲ, ಹಂಗೆಲ್ಲ ಆಗೋಯ್ತು. ಇವೇ ನಮ್ಮ ಹೊಸ ಟೈರ್ಗಳು ನೋಡಿ ಹೆಂಗಿದೆ ಬಟನ್. ಹಾಂ, ಯಾವ ಟಿಪ್ಪರ್ಗೆ ಹಾಕ್ತಾರಲ್ಲ ಆ ಟೈರ್ಗಳು ತಂದು ಹಾಕಿದ್ದೀವಿ, ಹೊಡೆದೋಗ್ಬಾರ್ದು, ಪಂಚರ್ ಆಗಬಾರ್ದು ಅಂತ. ಎಷ್ಟೆಷ್ಟು ಉದ್ದ ಇದೆ ನೋಡಿ ಬಟನ್, ಒಂದೊಂದು ಇಂಚ್ ಇದಾವೆ ಲೆಕ್ಕಾಚಾರಕ್ಕೆ. ಕೈಗಳೆಲ್ಲ ನೋಡಿ ಯಾವ ರೇಂಜ್ಗಾಗಿದ್ದಾವೆ. ಇಲ್ಲೇ ತೊಟ್ಟೆ ಐತೆ, ಹೋಗಿ ಸ್ನಾನ ಮಾಡಬೇಕು. ಬಂಪರು ಇದು ಫುಲ್ ಊಸ್ಟಾಗೋಗೈತೆ. ನೆಕ್ಸ್ಟ್ ಟ್ರಿಪ್ಪು ಊರಿಗೆ ಹೋದ ತಕ್ಷಣ ಫಸ್ಟ್ ಇವನ್ನೆಲ್ಲ ಕಿತ್ತಾಕ್ಸ್ಬಿಟ್ಟು ಕ್ಲೀನಾಗಿ ಇದನ್ನೆಲ್ಲ ಕಟ್ ಮಾಡಿಸ್ಬಿಟ್ಟು ಕ್ಲೀನಾಗಿ ರೆಡಿ ಮಾಡ್ಸೋಣ, ರಬ್ಬರ್ ಮ್ಯಾಟಲ್ಲಿ ರೆಡಿ ಮಾಡ್ಸೋಣ ಅಂತ. ಹೊಡೆದೋಗಿರೋ ಟೈರ್ಗಳು ಬಂದು ಇಲ್ಲಿದೆ ನೋಡಿ, ಎರಡು ಇಲ್ಲಿ ಹಾಕೊಂಡಿದ್ದೀವಿ. ಇವಾಗ ಏನೋ ಒಂದು ವ್ಯವಸ್ಥೆ ಮಾಡಬೇಕು, ಏನು ಎತ್ತ ಅಂತ ಆಮೇಲೆ ಹೇಳ್ತೀನಿ ಬನ್ನಿ. ಅಣ್ಣಂಗಂತೂ ತುಂಬ thanks, ತುಂಬ ಹೆಲ್ಪ್ ಮಾಡಿಬಿಟ್ರು ನಮಗೆ. ಇವಾಗ ಗಾಡಿ ಎತ್ಕೊಂಡು ಇಲ್ಲಿಂದ ಹೋಗೋದೆ, ನನ್ನ ತೊಟ್ಟೆ ಐತೆ, ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಡಾಬಾ ಹತ್ರನೇ ಹೋಗ್ಬಿಡೋಣ ಅಂತ ಬನ್ನಿ. ಫೈನಲಾಗಿ ಎಲ್ಲ ಕೆಲಸ ಮುಗಿಸಿ ಚೆನ್ನಾಗಿ ಒಳ್ಳೆ ಸ್ನಾನ ಮಾಡಿಕೊಂಡು ಗಾಡೀಲಿ ಬಂದು ಕುಂತೀನಿ. ಇಲ್ಲಿಂದ ಆಟ ಶುರು ಮಾಡಬೇಕು, ಹೈದ್ರಾಬಾದ್ವರೆಗೂ ಹೊಡಿಬೇಕು ನಾನ್ ಸ್ಟಾಪಾಗಿ. ಅಲ್ಲಿ 1.5 ಟನ್ ಎಳ್ನೀರು ಖಾಲಿ ಮಾಡೋದೈತೆ. ಈ ಟ್ರಿಪ್ಪು ರೋಸ್ ಅವರೇ ರೋಸ್ ಅವರೇ ರೋಸ್ ಅವರೇ, ಅಷ್ಟಿಷ್ಟು ರೋಸ್ ಇಲ್ಲ, ಏನೂ ಮಾಡೋಂಗಿಲ್ಲ. ಬೆಳಗ್ಗೆಯಿಂದ ಟಿಫನ್ ಕೂಡ ತಿಂದಿಲ್ಲ. ನಾವು ನಾರ್ತ್ ಇಂಡಿಯಾಗೆ ಹೋದ್ರು ರೊಟ್ಟಿ ತಿನ್ನಲ್ಲ, ಅಂಥದ್ರಾಗ ಎಷ್ಟು ಹೊಟ್ಟೆ ಹಸಿತೈತೆ ಅಂದರೆ ರಾಜಸ್ಥಾನ ಹೋಟ್ಲಲ್ಲಿ ರೊಟ್ಟಿ ಬಿಟ್ಟರೆ ಏನೂ ಸಿಗಲ್ಲ. ಇಲ್ಲೇ ಹೋಗಿ ರೊಟ್ಟಿ ತಿನ್ಕೊಂಡು ಹೋಗೋಣ ಅನ್ನೋಷ್ಟು ಬೇಜಾರಾಗ್ಬಿಟ್ಟೈತೆ. ಗಾಡಿ ಹೋಟ್ಲ್ ಮುಂದೆನೇ ಹಾಕಿ ತಿಂದ್ಕೊಂಡು ಏನಾನ ಹೋಗೋಣ ಬನ್ನಿ. ಇಲ್ಲಿಂದ ನಡ್ಕೊಂಡು ಹೋಗೋಕ್ಕೂ ಶಕ್ತಿ ಇಲ್ಲ ನನಗೆಲ್ಲ, ಅಷ್ಟು ಕಾಲು ನೋವು ಕೈ ನೋವು ಆಗ್ಬಿಟ್ಟೈತೆ ಕೆಲಸ ಮಾಡಿ ಮಾಡಿ. ಯಪ್ಪ ಬನ್ನಿ, ಗಾಡಿಯಲ್ಲಿ ಹಾಕ್ಬಿಟ್ಟು ಏನಾನ ಒಂದು 2-3 ರೊಟ್ಟಿ ತಿನ್ಕೊಂಡು ನಾನ್ ಸ್ಟಾಪಾಗಿ ಹೋಗ್ಬಿಡೋಣ. ನಮ್ಮ ಗ್ರಾಚಾರ ಎಷ್ಟು ಕೆಟ್ಬಿಟ್ಟೈತೆ ಅಂದರೆ ಹೋಟ್ಲಿಗೆ ಹೋದ್ರು ಊಟ ಕೊಡ್ತಾ ಇಲ್ಲ, ಊಟನೇ ಇಲ್ಲ, ಖಾಲಿಯಾಗೈತೆ ಅಂತಾರೆ ಅವರು. ಏನು ಮಾಡೋದು ಏನು ಬಿಡೋದು, ಯಾಕೋ 15 ದಿನದಿಂದ ನನ್ನ ಟೈಮೇ ಸರಿ ಇಲ್ಲ ಗುರು. ಕರೆಕ್ಟ್ 15 ದಿನ ಆಯಿತು, ಒಂದು 15-20 ದಿನನೇ ಆಯಿತು. ಎಲ್ಲ ಏನಾನ ಒಂದು ಎಡವಟ್ಟು, ಏನಾನ ಒಂದು ಎಡವಟ್ಟು ಆಗ್ತಾ ಇದ್ದಾವೆ. ಮೂರನೇ ಟ್ರಿಪ್ ಟೊಮೊಟೊ ಹೊಡೆದಿರೋದು ಇದು. 3 ಟ್ರಿಪ್ಗೂ ಎರಡು ಟೈರ್ ಹೊಡೆದೋದು, ಒಂದು ಪಂಚರ್ ಆಯಿತು. ಬರೇ ಇವೇ ಸಮಸ್ಯೆಗಳು. ಏನು ಮಾಡೋಕ್ಕಾಗಲ್ಲ, ಗ್ರಾಚಾರ ಟೈಮ್ ಕೆಟ್ಟಾಗ ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ ಇಲ್ಲಿಂದ ನಾನ್ ಸ್ಟಾಪಾಗಿ. ಇವಾಗ ಒಬ್ಬನೇ ಇರೋದ್ರಿಂದ ಇನ್ನೂ ರಿಸ್ಕು. ಏನು ಐಡಿಯಾ ಮಾಡಿದ್ದೀನಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ, ಅಪ್ಡೇಟ್ ಮಾಡ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಅಲ್ಲಿಂದ ಒಂದು 79 ಕಿಲೋಮೀಟ್ರ್ ನಾನ್ ಸ್ಟಾಪಾಗಿ ಓಡಿಸ್ಕೊಂಬಂದು ಸೈಡ್ಗೆ ಹಾಕಿದ್ದೀನಿ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಏನೋ ಸ್ವಲ್ಪ ತಿನ್ನೋಣ ಅಂತ. ಬನ್ನಿ, ಇವಾಗ ಇಲ್ಲ ಲೆಫ್ಟ್ ಸೈಡಲ್ಲಿ ಒಂದು ಹೋಟ್ಲ್ ಐತೆ, ಫಾಸ್ಟ್ ಫುಡ್ ಹೋಟ್ಲು. ಡಾಬಾಗೆ ಹೋದರೆ 1 ಅವರ್ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಏನಾರ ಫಾಸ್ಟ್ ಫುಡ್ ತಿನ್ಕೊಂಡು ಹೋಗ್ಬಿಡೋಣ ಅಂತ ಸೈಡ್ಗೆ ಹಾಕಿದ್ದೀನಿ. ಇಲ್ಲೇ ಐತೆ ಅದು ಹಿಂದೆಗಡೆ ಕಾಣುತ್ತೆ ನೋಡಿ ಮಿರರಲ್ಲಿ. ಹೋಗಿ ಏನಾರ ತಿನ್ಕೊಂಡು ಬರೋಣ ಬನ್ನಿ ಬೇಗ, ಆದಷ್ಟು ಬೇಗ. 91 ಕಿಲೋಮೀಟ್ರ್ ಕವರ್ ಮಾಡಿದ್ದೀನಿ ಅಲ್ಲಿ ಬಿಟ್ಟಾಗಿಂದ.
ಬಂದ ತಕ್ಷಣ ಒಂದು ಎಗ್ ರೈಸ್ ಹೇಳಿ ಒಂದು ಹಾಫ್ ಕಬಾಬ್ ತೊಗೊಂಡು ತಿಂತಾ ಇದ್ದೀನಿ. ಇದಕ್ಕಿಂತ ಒಳ್ಳೆ ಫುಡ್ ಯಾವುದು ಸಿಗಲ್ಲ ನಮಗೆ. ಎಗ್ ರೈಸು ಕಬಾಬ್ ಅಂದ್ರೆ ನಂಗೆ ತುಂಬ ಇಷ್ಟ. ಫಸ್ಟ್ ಆಫ್ ಆಲು ಇಲ್ಲಿ ಅದೇ ಸಿಕ್ತು, ತಿನ್ಕೊಂಡು ಹೋಗೋಣ. ಗಾಡಿಯಲ್ಲಿ ನಿಲ್ಲಿಸಿ ಬಂದಿದ್ದೀನಿ.
ಸತತವಾಗಿ 3.25 ಅವರ್ ಗಾಡಿ ಡ್ರೈವ್ ಮಾಡಿದೆ ನಾನ್ ಸ್ಟಾಪ್ ಆಗಿ. ಊಟಕ್ಕೊಂದು ಕಾಲು ಗಂಟೆ ನಿಲ್ಲಿಸಿದಷ್ಟೇ. 208 ಕಿಲೋಮೀಟ್ರ್ ಗಾಡಿ ಕವರ್ ಮಾಡಿದ್ದೀನಿ ನಾನ್ ಸ್ಟಾಪ್ ಅಂದರೆ ನಾನ್ ಸ್ಟಾಪ್ ಹೊಡಿತಾ ಇರೋದು. ಯಾರಿಲ್ಲ ಜೊತೆಗೆ, ಒಬ್ಬನೇ ಆಗಿರೋದ್ರಿಂದ ಡೆಲ್ಲಿಗೆ
ನಾನ್ ಸ್ಟಾಪ್ ಹೊಡಿತಾ ಇದ್ದೀನಿ. ಬರ್ತಾರೆ ಇನ್ನೊಬ್ರು, ಯಾರು ಏನು ಎತ್ತ ಅಂತ ನಿಮ್ಗೆ ಅಲ್ಲೇ ಹೋಗಿ ಹೇಳ್ಬಿಡ್ತೀನಿ ಬನ್ನಿ. ಸುಮ್ಮನೆ ಇಲ್ಲಿ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಟೈಮ್ ವೇಸ್ಟ್ ಮಾಡೋಕೆ ನನಗಂತೂ ಇಷ್ಟ ಇಲ್ಲ ಈ ಟ್ರಿಪ್ಪು. ಟೈಮ್ ಹೆವಿ ವೇಸ್ಟ್ ಆಗಿ ಹೋಗೈತೆ ಆಲ್ರೆಡಿ 8 ಅವರು. ಬಟ್ ನಮ್ಮ ಸಮಸ್ಯೆಯಿಂದ ಆಗಿಲ್ಲ, ಕಂಪ್ನಿಯವ್ರ ಸಮಸ್ಯೆಯಿಂದ ಆಗಿರೋದು. ಬಟ್ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಬಟ್ ನಾವು ಹೇಳಿ ಟೈಮಿಗೆ ಸ್ವಲ್ಪ ಪಿಕಪ್ ಮಾಡಿಕೊಡೋಣ ಅಂತ ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ನೆಕ್ಸ್ಟ್ ಸ್ಟಾಪು ಸೀದಾ ಜಡ್ಚರ್ಲಾಗ ಹೋಗಿ ಮಾತಾಡೋಣ ಮುಂದಿನ ವಿಚಾರಗಳು. ಕರ್ನೂಲೆಲ್ಲ ಪಾಸ್ ಮಾಡೋ ಅಷ್ಟೊತ್ತಿಗೆ ಹೆವಿ ಅಂದರೆ ಹೆವಿ ಮಳೆ ಬರ್ತೈತೆ. ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ಜಡ್ಚರ್ಲವರೆಗೂ. ಇಲ್ಲಿಂದ ಇನ್ನೊಂದು 110-120 ಕಿಲೋಮೀಟ್ರ್ ಇರಬೇಕು. ನಾನ್ ಸ್ಟಾಪ್ ಎಲ್ಲೂ ನಿಲ್ಸೋದೇ ಇಲ್ಲ, ಏನಕ್ಕೂ ನಿಲ್ಸೋದೇ ಇಲ್ಲ. ಅಲ್ಲಿ ಹೋದ್ಮೇಲೆ ನಿಲ್ಲಿಸ್ತೀನಿ ಬನ್ನಿ ಜಡ್ಚರ್ಲಾಗ ಹೋಗಿ. ಮಳೆ ಬರ್ತಿರೋದ್ರಿಂದ ಟೈಮ್ ಪಿಕಪ್ ಮಾಡೋಕೆ ಆಗ್ತಾ ಇಲ್ಲ. ಹೆಚ್ಚು ಕಡಿಮೆ ನಿಧಾನಕ್ಕೆ ಹೋಗ್ಬೇಕು. ಮಳೆಗೆ 60 ಮೇಲೆ ದಾಟ್ಸೋಕೆ ಆಗ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬರ್ತೈತೆ. ನಾವು ಗಾಡಿಗಳು ಓವರ್ಟೇಕ್ ಹೊಡಿಯೋಕ್ಕೂ ಕಷ್ಟ ಆಗ್ತೈತೆ ಮಳೆಯಲ್ಲಿ. ಬನ್ನಿ ಹೋಗೋಣ ನಾನ್ ಸ್ಟಾಪ್ ಆಗೇನೆ. ಇಲ್ಲಿಂದ ಜಡ್ಚರ್ಲ ಇನ್ನೊಂದು 100 ಕಿಲೋಮೀಟ್ರ್ ಐತೆ. ಜಡ್ಚರ್ಲ ಆದಷ್ಟು ಬೇಗ ನಾವು ರೀಚ್ ಆಗಬೇಕು. ಎಲ್ಲ ಗಾಡಿನೂ ಓವರ್ಟೇಕ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಇದು ಟೊಮೊಟೊ ಗಾಡಿನೇ. ನಾನು ತಮಿಳ್ನಾಡು ಗಾಡಿಯವರಿಂದ ಅರ್ಧ ರೋಸ್ ಗುರು. ಏನು ಮಾಡ್ತೀರ ಅವರು, 40-50ರ ಮೇಲೆ ಹೋಗಲ್ಲ. ನಾವು 40-50ರಾಗ ಹೋದರೆ ಮಾರ್ಕೆಟ್ ರೀಚ್ ಆಗೋಕ್ಕಾಗಲ್ಲ. ಇದೇ ಸಮಸ್ಯೆಗಳು. ಓವರ್ಟೇಕ್ ಮಾಡೋಕ್ಕೂ ಕಷ್ಟ ಆಗ್ಬಿಡುತ್ತೆ ಅವ್ರನ್ನ. ಬರ್ತಾ ಬರ್ತಾ ಸಿಕ್ಕಾಬಟ್ಟೆ ಮಳೆ ಜೋರಾಗ್ತೈತೆ ಹೊರತು ಮಳೆ ನಿಲ್ತಾ ಇಲ್ಲ. ನಮ್ಮ ಮುಂದೆ TVC ಗಾಡಿ ಹೋಯ್ತು ಒಂದು 2 ಅವರ್ ಮುಂಚೆ, 2-3 ಅವರ್ ಮುಂಚೆ. ಅವ್ರಿಗೆ ಮಳೆ ಸಿಕ್ಕಿಲ್ಲ, ನನಗೆ ಸಿಕ್ಕಾಪಟ್ಟೆ ಮಳೆ ಸಿಗ್ತಾ ಐತೆ. ಒಳ್ಳೆ ಅರ್ಜೆಂಟ್ ಇದ್ದಾಗ ಈ ಥರ ಆಗೋದು ಗುರು, ಏನು ಮಾಡ್ತೀರಾ? ಅರ್ಜೆಂಟ್ ಹೋಗ್ಬೇಕಾದಾಗ ಈ ಥರ ಎಲ್ಲ ಮಳೆಗಳು ಬರೋದು. ಹೊಡೆದ ಬ್ರೇಕು, ಹೊಡೆದ ಬ್ರೇಕು, ಅಣ್ಣ ಹೊಡೆದ ಬ್ರೇಕು. ಏನಕ್ಕೆ ಬ್ರೇಕ್ ಹೊಡೆದಿದ್ದು, ಏನಕ್ಕೆ ಹೋಗಿದ್ದ ಕಾರವರು? ಹೆಚ್ಚು ಕಡಿಮೆ ಕರೆಕ್ಟು 5 ಅವರ್ಗೆ 305 ಕಿಲೋಮೀಟ್ರ್ ಗಾಡಿ ಡ್ರೈವ್ ಮಾಡಿ ಸದ್ಯಕ್ಕೆ ಸೈಡ್ಗೆ ಹಾಕಿದ್ದೀನಿ. ಮೈಲೇಜ್ ಬರ್ತಾ ಇಲ್ಲ 4.5. ಯಾಕಂದರೆ ಆ ರೇಂಜಿಗೆ ಹೊಡ್ತಾ ಹೊಡ್ಕೊಂಡು ಬಂದಿದ್ದೀವಿ. ಟೈಮ್ 10:45. ಇಲ್ಲಿಂದ ಜಡ್ಚರ್ಲ 30 ಕಿಲೋಮೀಟ್ರ್ ಐತೆ. ಫಸ್ಟು ಜಡ್ಚರ್ಲಾಗ ಹೋಗ್ಬೇಕು ನಾವು. ಈಗ ಪ್ಲಾನಿಂಗ್ ಏನಪ್ಪ ಅಂದರೆ, ಒಬ್ಬನೇ ಇರೋದ್ರಿಂದ ಡೆಲ್ಲಿವರೆಗೂ ಹೊಡಿಯೋಕ್ಕಾಗಲ್ಲ. ಅಕಸ್ಮಾತ್ ಹೊಡೆದ್ರೂ 8-10 ಅವರ್ ಲೇಟ್ ಆಗುತ್ತೆ. ಮನುಷ್ಯ 24 ಅವರ್, 24 ಅವರ್, 48 ಅವರ್ ಗಾಡಿ ಓಡ್ಸೋಕ್ಕಾಗಲ್ಲ. ಹೆವಿ ಟಯರ್ಡ್ ಆಗಿಬಿಡ್ತೀವಿ. ಮತ್ತು ನಿದ್ದೆಗಿದ್ದೆಗೆ ಏನೋ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆಗಾರರು? ಹಂಗಾಗಿ ಒಂದು 4-4 ಅವರ್ ಮಲ್ಕೊಂಡು ಹೋಗ್ಬೇಕಾಗುತ್ತೆ. ಮಲ್ಕೊಂಡು ಹೋದ್ರೆ ಟೈಮ್ ಅವ್ರಿಗೆ ಲೇಟಾಗಿ ಹೋಗುತ್ತೆ. ಹಂಗಾಗಿ ನಾನೇನಪ್ಪ ಡಿಸೈಡ್ ಮಾಡಿದ್ದೀನಿ ಅಂದರೆ, ನಮ್ಮ ಲಾಸ್ಟ್ ಟೈಮ್ SLR ಗಾಡಿ ಸಿಕ್ಕಿತ್ತಲ್ಲ ಕುಶಾಲಣ್ಣಂದು, ಅವರು ಆಪೋಸಿಟ್ ಆ ಕಡೆಯಿಂದ ಬರ್ತಾ ಇದ್ದಾರೆ. ಅಂದರೆ ಹೈದ್ರಾಬಾದಿಂದ ಮಂಗಳೂರು ಲೋಡ್ ಮಾಡಿದ್ದಾರೆ ಅವರು. ಅವ್ರ ಗಾಡಿ ಆ ಕಡೆಯಿಂದ ಬರ್ತಾ ಐತೆ. ಅದರಲ್ಲಿ ಡಬಲ್ ಡ್ರೈವರ್ ಇದ್ದಾರೆ, ಒಬ್ಬರು ನನ್ನ ಜೊತೆ ಹಾಕ್ಕೊಂಡು ಹೋಗ್ತೀನಿ. ಅವರು ಮಂಗಳೂರೆಲ್ಲ ಸಿಂಗಲ್ಲು ಖಾಲಿ ಮಾಡ್ಕೊತಾರೆ. ಯಾಕಂದರೆ ನಮಗೆ ಡೆಲ್ಲಿ ಟೈಮಿಂಗ್ ಆಗಿರೋದ್ರಿಂದ ಸುಕ್ಕ ಮಾಲಾಗ್ರೆ ಡೆಲ್ಲಿಗಲ್ಲ, ಎಲ್ಲಿಗೆ ಲಂಡನ್ಗೆ ಕಳ್ಸಿದ್ರು ಹೋಗ್ತೀನಿ ಒಬ್ಬನೇ ಬೇಕಾದ್ರೆ, ಅದರಲ್ಲೇನು ಟೆನ್ಷನ್ ಇಲ್ಲ. ಇದು ಕಚ್ಚಾ ಮಾಲಾಗಿರೋದ್ರಿಂದ ಸಮಸ್ಯೆ. ಕಚ್ಚಾ ಮಾಲ್ ಅಂದರೆ ಫ್ರೂಟ್ಸ್ ಐಟಮು ಬೇಗ ಕೊಳ್ತೋಗೋದು. ಸುಕ್ಕ ಮಾಲ್ ಅಂದರೆ ಮಾಮೂಲಿ ಕಾರ್ಟೂನ್ ಬಾಕ್ಸು, ಪೇಸ್ಟು, ಸೋಪು ಈ ಥರದ್ದು, ದಿನಸಿ ಈ ಥರದ್ದೆಲ್ಲ ಬರುತ್ತೆ.
ಹಂಗಾಗಿ ಕಚ್ಚಾ ಮಾಲಾಗಿರೋದ್ರಿಂದ ಸಮಸ್ಯೆ ಇದ್ದಿದ್ದೇನೆ. ಹಂಗಾಗಿ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿ ಅವ್ರದ್ದು ಆಲ್ರೆಡಿ ಲೋಡಾಗಿ 3 ಅವರ್ ಆದ್ರೂ ನನ್ನ ಗಾಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ನಾನು ಇಷ್ಟು ಸ್ಪೀಡಾಗಿ ಹೊಡ್ಕೊಂಬಂದಿರೋದು. ಬರೀ 5 ಅವರ್ಗೆ 300 ಕಿಲೋಮೀಟ್ರ್ ಕವರ್ ಮಾಡಿರೋದು, 50 ಕಿಲೋಮೀಟ್ರ್ ಎಕ್ಸ್ಟ್ರಾ ಮಾಡಿದ್ದೀನಿ. ಹೋಗಿ ಅವ್ರನ್ನ ಮೀಟ್ ಮಾಡಿಕೊಂಡು ಅವ್ರನ್ನ ಕರ್ಕೊಂಬಿಟ್ಟು ಮತ್ತೆ ನಮ್ಮ ಗಾಡೀಲಿ ಮೇಲ್ಗಡೆ ಎರಡು ಟೈರ್ ಇದಾವಲ್ಲ ಒಡೆದೋಗಿರೋವು, ಅವನ್ನ ಅವ್ರ ಗಾಡಿಗೆ ಹಾಕಿ ಕಳಿಸಿ ಹೋಗೋಣ. ಅವರು ಹೆಂಗಿದ್ರು ದುರ್ಗಾ ಮೇಲೆ ಹೋಗ್ತಾರೆ, ಹಾಗಾಗಿ ನಮ್ಮ ಮನೆ ಹತ್ರ ಹಾಕಿ ಹೋಗ್ಬಿಡ್ತಾರೆ. ಹಂಗೆ ಊರಲ್ಲಿ ಹೋಗ್ತಾರಲ್ಲ ರೋಡಲ್ಲಿ, ಅವ್ರ ಗಾಡಿ ಅದೇ ಮೇಲೆ ಹೋಗೋದ್ರಿಂದ ಹಂಗೆ ಮನೆ ಹತ್ರ ಬಿಸಾಕ್ಬಿಟ್ಟು ಹೋಗ್ತಾರೆ. ಅವ್ರು ಕ್ಲೈಮ್ ಕೊಡ್ಬೇಕು ಎರಡು ಟೈರ್ನ. ಹಂಗಾಗಿ ನೋಡೋಣ ಬನ್ನಿ, ಫಸ್ಟ್ ಇವಾಗ ಇಲ್ಲಿಂದ ಬಿಡೋಣ. ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಇನ್ನು 36 ಕಿಲೋಮೀಟರ್ ಜಡ್ಜರ್ಲಾಗ ಹೋಗೋಣ. ನನ್ನ ಜೊತೆಗೆ ಇನ್ನೊಬ್ರು ಡ್ರೈವರ್ ಬರ್ತಾರೆ, ಅವ್ರು ನಮ್ಮ ಸಬ್ಸ್ಕ್ರೈಬರ್ ಕೂಡ ಹೌದು. ರೀಸೆಂಟಾಗಿ ಒಂದು 15 ದಿನ ಕೆಳಗೆ ನಂಗೆ ಸಿಕ್ಕಿದ್ರು ಅವರು. ಅಣ್ಣ ನಾನು ಬರ್ತೀನಿ ಒಂದು ಟ್ರಿಪ್ ಕರ್ಕೊಂಡು ಹೋಗೋಣ ಅಂದರು. ಆಯಿತು ಬಾರಣ ಕರ್ಕೊಂಡು ಹೋಗ್ತೀನಿ ಯಾವಾಗ ಅದೇ. ಬಟ್ ಇಷ್ಟು ಬೇಗ ಆಗುತ್ತೆ ಅದು ಟ್ರಿಪ್ಪು ಅಂತ ಗೊತ್ತಿರಲಿಲ್ಲ. ಬಟ್ ಇವಾಗ ಅನಿವಾರ್ಯ ಕರ್ಕೊಂಡು ಹೋಗ್ಲೇಬೇಕು, ಕರ್ಕೊಂಡು ಹೋಗೋಣ ಬನ್ನಿ. ಇವಾಗ ಇಲ್ಲಿಂದ ಜಡ್ಚರ್ಲವರೆಗೂ ನಾನ್ ಸ್ಟಾಪ್ ಹೋಗೋಣ. ಜಡ್ಚರ್ಲ ಹತ್ತತ್ರ ಬಂದು ನಮ್ಮ ಗಾಡಿ ಇಲ್ಲಿ ನಿಲ್ಸಿದ್ವಿ. ಕುಶಾಲಣ್ಣ ನಾವು ಎರಡು ಗಾಡಿ ಬಂದ್ವು. ಈ ಗಾಡಿಗೆ ಟೈರ್ ಹಾಕಿ ಕಳಿಸ್ಬೇಕು, ನೋಡೋಣ ಎಲ್ಲಿ ಜಾಗ ಐತೆ ನೋಡಿ ಹಾಕಿ ಕಳ್ಸೋಣ ಅಂತ. ಆ ಗಾಡಿಗೆ ಏನಿಲ್ಲ, ಫುಲ್ ಲೋಡ್ ಆಗ್ಬಿಟ್ಟೈತೆ. ಹಂಗಾಗಿ ಯೂಟರ್ನ್ ನೋಡಿಸ್ತಾ ಇದೀವಿ, ಅಲ್ಲಿ ಮುಂದೆ ಹಾಕೊಂಡು ಹಾಕೋಣ ಅಂತ ಬರ್ತಾರೆ ತಗೊಂಡು. ಬನ್ನಿ ಅಲ್ಲಿ ಮುಂದೆ ಹಾಕೊಂಬಿಡೋಣ. ಅಲ್ಲಿ ಕುಶಾಲಣ್ಣ ಅಲ್ಲಿ ಮುಂದೆ ಮುಂದೆ. ಕುಶಾಲಣ್ಣರವ್ ಎರಡು ಗಾಡಿ ಅಲ್ಲಿದ್ದಾವೆ, ನಮ್ಮ ಗಾಡಿ ಇಲ್ಲೈತೆ. ಅಲ್ಲೂ ಇನ್ನೊಂದು ಗಾಡಿ ಬಂತು, ಯಾರ್ದು ನೋಡಿ ಅದು ನಮ್ಮ ಯೋಗೇಶ್ ಟ್ರಕ್ ಬ್ಲಾಗ್ಸ್ ಯೋಗೇಶ್ ಅವ್ರದ್ದು. ಬಟ್ ಅವ್ರು ಬಂದಿಲ್ಲ. ಎಲ್ಲೋದಣ್ಣ ನಿಮ್ಮ ಓನರು? ಯಾಕೆ ಬರಲ್ವಂತ?
ಹೊಸ ಗಾಡಿ ತಗೊಂಡವನಲ್ಲ.
ಓ ಈಚರ್ಗೆ ಹೋಗ್ಬಿಟ್ಟವ್ರೇನು?
RTO ಹೋಗೋಣ.
ಹಾಂ ಹಾಂ ಹಾಂ, ಇನ್ಮೇಲೆ ನೀವೇ ಪರ್ಮನೆಂಟ್ ಇದಕ್ಕೆ. ಹಾಂ ಕುಶಾಲಣ್ಣ ಬರೋಣ.
ಸರಿ ಅಣ್ಣ, ಬಾಯ್.
ನಮ್ಮ ಹೊಸ ಡ್ರೈವರ್ ಇವರೇ ನೋಡಿ,
ಸುದೀಪ್ ಸುದೀಪ್
ಸುದೀಪ. ಓ ನೋಡಕ್ಕೂ ಹಂಗೆ ಅವ್ರ ಗುರು ಶೇಪ್ ನೋಡು.
ಸುದೀಪ್ ಮ್ಯಾನೇಜರ್.
ಇಲ್ಲ ನೋಡು, ಫೇಸ್ ಕಟ್ ನೋಡು ಕರೆಕ್ಟಾಗೆ.
ಗಡ್ಡ ಬಿಟ್ರದಲ್ಲ ಹಂಗೈತೆ.
ಸರಿ ಬರೋಣ, ಬಾಯ್.
ಬರೋಣ, ಸರಿ ಹೋಗ್ತೀವಿ.
ಹೋಗಿ ಹುಷಾರಾಗಿ ಹೋಗ್ರಿ, ಬಾಯ್ ಬಾಯ್ ಬಾಯ್.
ಪಿಕಪ್ ಮಾಡು ಟೈಮು ಒಂದು ಹೋಗಿ ಮಲಗಿಸಿದ್ರೆ ಕಷ್ಟ ಐತೆ.
ಅಯ್ಯೋ ನಾನು ಹೊಡಿಯಲ್ಲ ಹೋಗ್ಗುರು ಗೊತ್ತು. ಹೆಚ್ಚು ಕಡಿಮೆ ಅಲ್ಲಿಗೆ ಬಂದು ಒಂದು ಅರ್ಧ ಗಂಟೆ ನಿಲ್ಲಿಸಿ ಎಲ್ಲ ಮಾತುಕತೆ ಆಡ್ಕೊಂಡು ಇವಾಗ ಇಲ್ಲಿಂದ ಹೋಗ್. ಸುದೀಪಣ್ಣ ಊಟ ಮಾಡ್ಕೊಂಬಂದೆ ಅಣ್ಣ?
ಹಾ ಆಯ್ತು, ಅಲ್ಲೇ ನಿಲ್ಸಿದ್ರಲ್ಲ, ಅಲ್ಲೇ ಮಾಡ್ಕೊಂಡು.
ಎಲ್ಲಿ ಮಾಡಿದ್ರು ಊಟ? ಅಲ್ಲೇ ಮಾಡಿದ್ರಾ? ಎಲ್ಲಿ ಇದ್ರಲ್ಲಿ ಯಾವ್ಯಾವ್ದು ಜಡ್ಚರ್ಲ?
ಹಾ, ಬಿರಿಯಾನಿ.
ಏನ್ ತಿನ್ಕೊಂಬಂದ್ರಿ? ಬಿರಿಯಾನಿ. ಈಗ ನಾವು ಯೋಗೇಶ್ ಅವ್ರ ಗಾಡಿ ಮುಂದೆ ಹೋಗ್ತಾ ಇದೆ, SMS ಗಾಡಿ. ಅವ್ರು ಬಂದಿಲ್ಲ ಅಷ್ಟೇ ಯೋಗೇಶ್ ಅವರು. ಮುಂದೆ ಹೋಗೋಣ, ಅವ್ರ ಜೊತೆಗೆ ಜೊತೆಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ನಮ್ಮದು ಇನ್ನೊಂದು ಸಮಸ್ಯೆ ಬೇರೆ ಐತೆ. ಏನು ಅಂತ ಮುಂದೆ ಹೇಳ್ತೀನಿ ಬರ್ರಿ. ಇವಾಗ ಮ್ಯಾಟ್ರ್ ಏನಪ್ಪ ಅಂದರೆ, ಹೈದ್ರಾಬಾದ್ಗೆ ಹೋಗ್ಬಿಟ್ಟು ನಮ್ಗೇನು ಓವರ್ಲೋಡ್ ಬಂದೈತು 1.25 ಟನ್ನು, ಅದನ್ನು ಇಳ್ಸಾಕ್ಬೇಕು. ಹೈದ್ರಾಬಾದ್ವರೆಗೂ ಓವರ್ಲೋಡ್ ಹಾಕೊಂಡ್ ಬರ್ಬೋದು, ಅದನ್ನ ಬಿಟ್ಟು ಮುಂದೆ ಹಾಕೊಂಡು ಹೋಗೋಕ್ಕಾಗಲ್ಲ. ಮಹಾರಾಷ್ಟ್ರ ಬಾರ್ಡ್ರಲ್ಲಿ ವೇ ಬ್ರಿಡ್ಜ್ ಆಗೋದ್ರಿಂದ, ಪೇಮೆಂಟ್ ಆಗಿ ಪಾಸ್ ಆಗೋದ್ರಿಂದ ಗಾಡಿಗಳು ಓವರ್ಲೋಡ್ ಹಾಕೊಂಡು ಹೋಗೋಕ್ಕಾಗಲ್ಲ. ಓವರ್ಲೋಡ್ ಹಾಕೊಂಡು ಹೋದ್ರೆ 1 ಟನ್ಗೆ 22,000 ಫೈನ್ ಹಾಕ್ತಾರೆ.
ಹಂಗೂ ಏನೋ ಕೊಟ್ಕೊಂಡು ಹೋಗ್ಬೋದು, ಬಟ್ ನಾವು ಅಷ್ಟೊಂದು ರಿಸ್ಕ್ ತಗೊಳಕ್ಕೆ ರೆಡಿ ಇಲ್ಲ. ಹಂಗಾಗಿ ಅವ್ನು ನಿನ್ನೆನೆ ಕಂಡೀಷನ್ ಮಾಡ್ಕೊಂಡೇ ಬಂದಿದ್ದು ಅವ್ರಿಗೆ. ಹೈದ್ರಾಬಾದಲ್ಲಿ ಮಾಲ್ ಇಳಿಸ್ತೀವಿ ಅಂದರೆ ನಾವು ಇಲ್ಲಿಂದ ಮುಂದಕ್ಕೆ ಹೋಗ್ತೀವಿ, ಇಲ್ಲಾಂದರೆ ಹೋಗಲ್ಲ ಅಂತ ಇವತ್ತು ಬೆಳಗ್ಗೆ ಕಂಡೀಷನ್ ಮಾಡ್ಕೊಂಬಂದಿದ್ದು. ಅವ್ರು ಸರಿ ಆಯಿತು ಅಂದರು. ಅಷ್ಟರಲ್ಲಿ ಟೈರ್ದೆಲ್ಲ ಇದಾಗಿ ಸಮಸ್ಯೆ ಆಗಿ ಲೇಟಾಗೋಯ್ತು. ಇವಾಗ ಟೈಮ್ 12:30. ನನ್ನ ಲೆಕ್ಕಕ್ಕೆ ಒಂದು 3, 3:30 ಒಳಗೆ ಅಲ್ಲಿ ಹೋಗಿ ಪಾಯಿಂಟಿಗೆ ರೀಚ್ ಆಗ್ತೀವಿ. ಅಷ್ಟೊತ್ತವರೆಗೂ ಒಂದು 3 ಅವರ್ ಅಣ್ಣ ಗಾಡಿ ಓಡಿಸ್ತಾರೆ, ನಾವು ಸ್ವಲ್ಪ ರೆಸ್ಟ್ ಮಾಡ್ಬಿಡ್ತೀವಿ. ಏನಣ್ಣ, ನಿದ್ದೆ ಆಗೈತಲ್ಲ?
ಓಕೆ. ಹೌದು.
ಹ್ಞೂ.
3 hours later.
ಒಂದು ಹಾಡು ನೆನಪಾಗ್ತೈತೆ ಇವಾಗ, ಯಾರಿಗೇಳನ ನಮ್ಮ ಪ್ರಾಬ್ಲಮ್ಮು. ಜೀವನದಾಗ ಇಂಥ ವರ್ಸ್ಟ್ ಲೋಡ್ ನನ್ನ ಲೈಫಾಗ ಮಾಡಿಲ್ಲ. ಎಷ್ಟು ರೋಸು ಅಂದರೆ ಗುರು, 12:30 ಗಾಡಿ ಹಣ್ಣು ಕೊಟ್ಟು ಮಲ್ಕೊಂಡಿದ್ದು, 3 ಗಂಟೆಗೆ ಎದ್ದಿದ್ದು, 6 ಗಂಟೆ ಆದರೂ 56 ಫೋನ್ ಎತ್ಕೊಂಡು ಮಾತಾಡ್ಕೊಂಡು ಕುಂತೀನಿ ಹೊರತು ಕಣ್ಣು ಮುಚ್ಚಿಲ್ಲ. ಹಿಂಗೆ ಮತ್ತೆ ಬಂದು ಹೈದ್ರಾಬಾದಲ್ಲಿ ಅನ್ಲೋಡ್ ಮಾಡಿಸ್ತೀನಿ ಅಂತಂದು ಒಪ್ಕೊಂಡಿದ್ರಲ್ಲ ಅವರು, ಅನ್ಲೋಡ್ ಮಾಡಿಸಿದ್ದಾರೆ. ಬಟ್ ನಮ್ಗೆ ಎಷ್ಟು ಮಾಡಿಸ್ಬೇಕೋ ಅಷ್ಟು ಮಾಡಿಸಿಲ್ಲ, ಆಫ್ ಆಫ್ ಮಾಡಿಸೋರೆ. ಅಂದರೆ ನಮ್ಗೆ ಹೆಚ್ಚು ಕಡಿಮೆ 1 ಟನ್ 300 kg ಖಾಲಿ ಆಗಬೇಕು. ಅವರು ಖಾಲಿ ಮಾಡಿಸಿರೋದೇ ಹೆಚ್ಚು ಕಡಿಮೆ ಎಷ್ಟು, ಒಂದು ಎಷ್ಟು ಒಂದು 600 kg, 600 kg, 700 kg ಖಾಲಿ ಮಾಡಿಸಿದ್ದಾರೆ.
350.
ಇನ್ನೂ 500 kg overload ಬರುತ್ತೆ. ಫೋನ್ ಮಾಡಿ ಡಿಸ್ಕಷನ್ ಮಾಡಿ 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 ನಮಗೆ ಸಾಕಾಗೋಯ್ತು. ಏನಾಗುತ್ತೋ ಗೊತ್ತಿಲ್ಲ ಇನ್ನೂ ಮ್ಯಾಟ್ರು. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ, ತಾಟ್ಪಲ್ ಹಾಕ್ಕೊಂಡು ಹೋಗ್ಬೇಕಂತ ಇಲ್ಲಿಂದ. ಬಾರ್ಡ್ರಲ್ಲಿ ಏನೇ ಆದರೂ ಫೈನ್ ಬಂದರೂ ಏನೇ ಆದರೂ ನಾವೇ ಕಟ್ತೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಹಂಗಾಗಿ ಹೋಗೋಣ, ಬಾರ್ಡ್ರಲ್ಲಿ ಫೈನ್ ಹಾಕೋರು ಅವರೇ ಕಟ್ಕೊಂತಾರೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಒಟ್ಟು ಟೈಮ್ಗೆ ರೀಚ್ ಮಾಡಬೇಕು. ಆಲ್ರೆಡಿ 12 ಅವರ್ ಲೇಟಾಗಿ ಹೋಗೈತೆ, ಏನಾಗುತ್ತೋ ಗೊತ್ತಿಲ್ಲ. ಇದೆಲ್ಲ ಪ್ರೂಫ್ಗೆ ವಿಡಿಯೋ ಮಾಡ್ತಾ ಇರೋದು. ಮುಂದೆ ಏನಾನ ಸಮಸ್ಯೆ ಆಗಿ ನನಗೇನಾನ ನನ್ನ ಮೇಲೆ ಏನಾರ ಕಂಪ್ಲೇಂಟ್ ಗಿಂಪ್ಲೇಂಟ್ ಆದರೆ ಟೈಮ್ಗೆ ಹೋಗಿಲ್ಲ ಅಂತ, ಮಾಲೆಲ್ಲ ಡ್ಯಾಮೇಜ್ ಆಯಿತು ಅಂತ, ಇದೆಲ್ಲ ಪ್ರೂಫ್ ಇರುತ್ತೆ. ಅದಕ್ಕೆ ಕಾಲ್ ರೆಕಾರ್ಡ್ಸು ಎಲ್ಲ A to Z proof ಇಟ್ಟಿದ್ದೀನಿ. ನಿಮ್ಮ ಜವಾಬ್ದಾರಿ ಮೇಲೆ ನಾನು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ ಮಹಾರಾಷ್ಟ್ರ ಬಾರ್ಡ್ರಿಗೆ.
ಓಕೆ,
ಓವರ್ಲೋಡ್ ಏನಾರ ಬಂದರೆ ನಿಮ್ಮ ಜವಾಬ್ದಾರಿ, ನೀವೇ ಪೆನಾಲ್ಟಿ ಕಟ್ಟಬೇಕು ಸರ್.
ಸರಿ, ಓಕೆ.
ಹಂಗನ್ನಾಗಿದ್ರೆ ನಾನು ಹೋಗ್ತಾ ಇದ್ದೀನಿ ನೋಡಿ ಇವಾಗ.
ಪ್ಲೀಸ್ ಸ್ವಲ್ಪ ದಯವಿಟ್ಟು ಇದೊಂದು ರಿಕ್ವೆಸ್ಟು, ಸ್ವಲ್ಪ ಬೇಗ ಹೋಗ್ರಿ, ಓಕೆ? ಯಾಕೆಂದರೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಓಕೆ.
ಸರಿ ಸರ್, ಆಯಿತು. ಹ್ಞೂ.